ಶೈಲಿಯಲ್ಲೇ ಇದನ್ನು ವಿಜ್ ಮಾಡಿದ್ದಾರೆ ಜೀವ ಎಗಿರಿ ಬಂತು ಕೈಯಾಗ ಅದ್ಯಾಕೋ ನಿನ್ನ ಆವ ಭಾವ ಎಲ್ಲ ಕಂಡಾಗ ಮಾದೇವ ನಿನ್ನ ಭೇಟಿ ಮಾಡೋದು ಇವಾಗ ಯಾವ ತರ ಧೈರ್ಯ ಮಾಡೋದು ಮಾದೇವ ನಿನ್ನ ಮುಂದೆ ಬಂದು ಹೆಂಗೆ ನಿಲ್ಲೋದು ನೀನಾರು ಹೇಳು ಹೆಂಗೆ ನಿನ್ನ ಮನಸ್ಸು ಗೆಲ್ಲದು ನೋಡಿದೊಡೆಯ ನಡಕ ಶುರುವಾಯಿತು ಮಾದೇವ ನಿನ್ನ ವರಸೆ ಕಂಡು ಗಾರಿ ಹಾಬೋಯಿತು ಆದರೂ ನಿನ್ನ ಗತಿ ಎಂದು ಬಂದಾಯಿತು ತುಟಿಯವರೆಗೂ ಮಾತು ಬಂದಿತ್ತು ಮಾದೇವ ನಿನ್ನ ಬರ್ತಿದಂಗೆ ಎಲ್ಲ ಮರ್ತೋಯ್ತು ಅಯ್ಯಯ್ಯೋ ಶಿವ అందుకొంటూ ఎల్గూ శరణు శరణు శరణార్తీ ప్రతి ఎలా కార్యక్రమ కొట్టు గంటలు కట్కండి స్వల్ప గంటలు పెట్లి అంత మాత్రం ఆడుతీని నేను ఏమేనో హ ನಮ್ಮದು ಜನಪದ ನಾ ಸಣ್ಣವನಾಗಿದ್ದಾಗಲೇ ನಮ್ಮ ತಾಯಿ ಜೊತೆಗೆ ನಾವು ಕೆಲ್ಸಕ್ಕೆ ಹೋದಾಗ ಕಳೆ ಕೇಳುವಾಗ ನಮ್ಮ ತಾಯಿ ಆಡೋಳು ಅವಳಿಗೆ ಹಿಮ್ಮೇಳ ಕೊಡೋದು ನಾವು ಅದು ಯಾವ ಪದ ಅಂದರೆ ಅಂದಾವರೆ ಕೆಂದಾವರೇ 前代。まあ ಪುಸ್ತಕದಲ್ಲೇ ನಾನು ಹದಿಮೂರು ವರ್ಷಕ್ಕೆ ಈ ಜನಪದ ಹಾಡುಗಳಾಡಕ್ಕೆ ಪ್ರಾರಂಭ ಮಾಡಿದ್ದು ಹಲವಾರು ತಪ್ಪುಗಳು ಮಾಡ್ತಾರೆ ಹಳೆ ಬೇರು ಹೊಸ ಸಿಗು ಈಗ ಹಾಡಿರ್ತಕ್ಕಂಥವರು ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಚಂದಕ್ಕಿ ಎಲ್ಲ ನೀನು ಚಂದಕ್ಕೆ ಮಾಲೆ ಬಿಲ್ಪತ್ರಿ ನೀನು ಕುರುಳನ್ನು ಮಾಲೆ ಹಾಕೊಂಡ್ರಿ ಏನು ಚಂದ ಕಂಡೆಯಪ್ಪ ಮಹದೇವ ಇದು ಪದದಾರ್ಥ ಹಾಗೆ ನಾನು ಏನೇನು ಅಲ್ಲ ನಾನು ಡಾಕ್ಟರ್ ರಾಜ್ಕುಮಾರ್ ಪರಮ ಭಕ್ತರು ತೊಂಬತ್ತೊಂಬತ್ತು ಸಲ ನೋಡಿದ್ದೀನಿ ಬರಗಿ ಸಿನ್ಮಾ ಆವತ್ತಿನ ಕಾಲಕ್ಕೆ ಅವ್ರ ಸಿನಿಮಾ ಯಾವ ನಾವು ನೋಡ್ತಾ ನೋಡ್ತಾವಿಲ್ಲ ಶಬ್ದವೇದಿ ಸಿನ್ಮಾ ಬಿಟ್ಟ ಮೇಲೆ ಎಲ್ಲ ಊರೂರು ಅವರೆಲ್ಲ ನನಗೆ ಫೋನ್ ಮಾಡ್ತಾರೆ ಅಣ್ಣಾನಿ ಚೆನ್ನಾಗಿ ಆಡ್ಬಿಟ್ಟಿದ್ದೆ ಯಾಕಂದ್ರೆ ನೋವು ಮಾದೇವ ಸಿನಿಮಾದಲ್ಲಿ ಆಡ್ಬಿಟ್ಟಿದ್ದೀಯ ಆಡ್ಬಿಟ್ಟಿದಿ ಅಂತ ತಂದ ಮೇಲೆ ಹಾಡಪ್ಪ ನೋಡವ ಡವಟರ್ ಫೋನ್ ಮಾಡಿದ್ರು ನಾನು ಎಲ್ಲರೂ ಕರ್ಕೊಂಡು ನಾನೇ ಆಡಾಡಿದ್ದೇನೆಪ್ಪ ನಮ್ಮ ಜನಗಳನ್ನು ಜನಗಳ್ನು ಫ್ರೀ ಆಗಿ ಬಿಡಪ್ಪ ಸಿನಿಮಾ ನೋಡ್ಬಿಡ್ತೀವಿ ಅಂದೆ ಮಳವಳ್ಳಿ ಮಹಾಲಕ್ಷ್ಮಿ ಥಿಯೇಟ್ರಲ್ಲಿ ಅದೆಲ್ಲ ಅದೇನಾಗಲ್ಲಪ್ಪ ದುಡ್ಡು ಕೊಟ್ಬಿಟ್ಟು ಹೋಗಿ ಅಂತ ಹೋದ್ರೂ ಹೋಗ್ಕೊಳ್ಳಿ ಹದಿನೈದು ಜನಗಳಿಗೂ ಟಿಕೆಟ್ ತಗೊಂಡು ಹೋಗಿ ಸಿನಿಮಾ ನೋಡಿಸ್ತೇವೆ ಬರೆಯ ಈಗಲೂ ನಾನು ಎಲ್ಲ ಊರನ್ನ ಕಟ್ಟೆ ಆಡೋದು ಹೇಳ್ತೀನಿ ಈ ಸಿನಿಮಾ ಒಳ್ಳೆ ಅದ್ಭುತವಾಗಿ ಬಂದೈತೆ ಒಂದು ಗ್ರಾಮೀಣ ಗ್ರಾಮೀಣದಲ್ಲಿ ಏನಿದೆಯೋ ಅದನ್ನು ಅಭಿನಯ ಮಾಡಿದರೆ ನಮ್ಮ ಕೇಳ್ಕೊಳ್ಳೋದಿಷ್ಟೇ ಮಹಾದೇವ ಪ್ರಯತ್ನ ನಮ್ಮದು ಫಲ ಏನಿದ್ರು ನಿನ್ನದು ನಮ್ಮ ಕೂಗು ನಮ್ಮ ಕಷ್ಟ ಇಷ್ಟು ಜನಗಳೆಲ್ಲ ಸಿನಿಮಾ ತೆಗಿಬೇಕು ಅಂದರೆ ಬಹಳ ಕಷ್ಟಪಟ್ಟು ಸಿನಿಮಾ ತೆಗ್ದಿದ್ದೀರಾ ಜನಗಳ ಗುಟ್ಟ ರೀತಿ ತೆಗ್ದಿದ್ದೀರ ಈ ಹಲವಾರು ಸಿನಿಮಾಗಳು ಯಾವ್ದು ನೋಡಿದ್ರು ಬರೀ ಕತ್ತಿ ಮಚ್ಚು ಚಾಕು ಚೂರಿ ಇದಿದ್ದೇ ನೋಡ್ತಾರೆ ಆ ರೀತಿ ಆಗಬಾರ್ದು ಈ ರೀತಿ ನೂರು ದಿನ ಓಡಲಿ ಅಂತ ನಾನು ಡೈರೆಕ್ಟ್ಗಳಿಗೆ ಅವತ್ತಿ ಹೇಳಿ ಈ ಆಡಾಡೋ ದಿನ ಇದು ನೂರು ದಿನ ಓಡಲಿ ಮಾದೇವ ಚೆನ್ನಾಗದೆ ನಾನು ಸುಮಾರು ಏನೂ ಗೊತ್ತಿಲ್ಲ ಸಂಗೀತ ಗೀಂಗೀತ ಏನೂ ಗೊತ್ತಿಲ್ಲ ನನಗೆ ಬರೀ ಮನೆ ಕೋರಣೆ ಮಾಡ್ಕೊಂಡು ಊಟಕ್ಕೆ ಸಾವಾಗಿ ಪದ ಕಲ್ತದ್ದು ಅವತ್ತಿನ ದಿನ ಎಷ್ಟು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ನಾನು ಈ ಕಥೆಗಳನ್ನು ಕಲ್ತ್ಕೊಂಡು ಮೂವತ್ತು ರಾತ್ರಿ ಕತೆ ಹಾಡಿ ನಾನು ಸಾವಿರಾರು ಗೀತೆಗಳು ಹಾಡಿದ್ದೀನಿ ಟಿ ಜಿಲಿಂಗಪ್ಪ ಅವರು ಉಪೇಂದ್ರ ಕುಮಾರ್ ಅವರು ಅಮರೇಂದ್ರ ಪ್ರಭಾಕರ್ ಅವರು ಎಮ್ ಎಸ್ ಮಾರುತಿ ರಾಜ ನಾಗೇಂದ್ರ ಅಂಥ ದೊಡ್ಡ ದೊಡ್ಡ ಮಹನೀಯರ ಜೊತೆಲೆ ಈ ಮ್ಯೂಸಿಕ್ ಮಾಡಿ ಅವರ ಅವ್ರ ಜೊತೇಲಿ ಎಲ್ಲರ ಕೈಲೂ ಮ್ಯೂಸಿಕ್ ಮಾಡಿ ಹಲ್ವಾರು ಕ್ಯಾಶರ್ಟ್ಗಳನ್ನ ಹೊರ್ತಂದಿದ್ದೀನಿ ಡಾಕ್ಟರ್ ರಾಜ್ಕುಮಾರ್ ಅವರು ಜೇಸುದಾ ಸಿಬ್ಬರ್ಬಿಟ್ಟು ಪಿ ಬಿ ಶ್ರೀನಿವಾಸು ಎಸ್ ಸಿ ಬಾಲಸುಬ್ರಹ್ಮಣ್ಯಂ ಸುಶೀಲಮ್ಮ ಜಾನ್ಕಮ್ಮ ಮಂಜುಳಗುರಾಜು ಸಂಗೀತ ಕಟ್ಟಿ ನಂದಿತಾ ಬಿ ಛಾಯಾ ಎಲ್ಲರ ಜೊತೆಗೂ ಹಾಡುಗಳನ್ನು ಹಾಡಿಸಿದ್ದೀನಿ ಏಕೆಂದರೆ ಕ್ಯಾಶಿಕ್ಸ್ ಚೆನ್ನಾಗಿ ಓಡಲಿ ಅನ್ನೋದಕ್ಕೋಸ್ಕರ ಮಾಡಿದ್ದೀನಿ ನಾನು ಕೆಳಗಡೆದಿಷ್ಟೇ ಮಹಾದೇವ ನಿನ್ನ ಪಾದ ನಂಬಿದ್ದೀನಿ ನಾನೇನು ದೇವರಲ್ಲ ನಮ್ಮ ಈ ಮಹದೇವ ಅಂತಕ್ಕಂಥ ಹೆಸರನ್ನೇ ನಿಂದ ಹೆಸರು ಇಟ್ಟು ಇವತ್ತು ಸಿಂಹ ಮಾಡಿದ್ದಾರೆ ಇದು ನೂರಾರು ದಿನಗಳು ಓಡಲಿ ಒಂದು ವರ್ಷಾಟ್ಲೇ ಓಡಲಿ ಅಂತ ನಾನು ಕೇಳಕೊಂತೀನಿ ನಮ್ಮ ಅಂತ ಚೆನ್ನಾಗಿ ಬರೆದಿದ್ದಾರೆ ಸ್ವಾಮಿ ಮಹಾದೇವ ಭಾಳ ಅವ್ರು ಬಾಯೇ ಬಂತು ಇಪ್ಪತ್ತ್ ಮೂರು ವರ್ಷಗಳಿಂದ ಭಾಳ ಕಷ್ಟಪಟ್ಟಿದ್ದೀನಿ ಅಂತ ಯಾರು ಇಂದುಳದನ್ನು ನೆನೆಸ್ಕರೋ ಅವರಿಗೆ ಭಗವಂತ ಯಾವತ್ತೂ ಕೈ ಬಿಡೋದಿಲ್ಲ ಅಂತ ಮುಂದಕ್ಕೆ ಒಂದು ದಾರಿ ಒಂದು ತೋರೆ ತೋರ್ತಾನಂತೆ ಇಂದ್ರದ ಯಾರು ಮಡಿತಾರೋ ಮುಂದಕ್ಕೆ ದಾರಿ ಯಾರಿಗೂ ತೋರದಂತೆ ಇಂದ್ರದ ಮೆನಕದ್ದನೇ ಇರಬೇಕು ಅದಕ್ಕೇ ಎಷ್ಟೇ ಎತ್ತಿಗಳದ್ರಂತೆ ಬಂದಿದ್ದ ದಾರಿ ಮರಿಬಾರ್ದಂತೆ ಸಬ್ ರಾಜ್ಕುಮಾರ್ ಅವರಿಗೆ ಹಂಸಲೇಖರು ಬರೆದಂಥ ಹಾಡು ಎಷ್ಟೆತ್ತಿಗೆ ಬೆಳೆದ್ರು ನಾವು ಬಂದಿರೋ ದಾರಿ ಮರಿಬಾರದು ಅಂತ ಅವರೇ ಬರೆದವರೇ ಹಂಗೆ ನಮ್ಮ ವಿನೋದ್ ಸ್ವಾಮಿ ಅವರು ಅವರಷ್ಟೆದಿದ್ರು ಅವರು ಹಿಂದಿಲೇ ನೆನ್ಕಂಡವರು ಇಪ್ಪತ್ತ್ಮೂರು ವರ್ಷದಿಂದ ನಾನು ಭಾಳ ಇಷ್ಟಪಟ್ಟಿದ್ದೀನಿ ಅಂತ ಸ್ವಾಮಿ ಮಹಾದೇವ ತಾರ ಸಿನಿಮಾಗಳು ಈಗೇನೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಲಿ ಆ ಮಹಾದೇವ ಅವ್ರನ್ನ ಇರ್ತದೆ ತಗೊಂಡು ಹೋಗಲಿ ಅಲ್ಲಿ ಉಂಟು ಆ ಸ್ವಾಮಿ ತಗೊಂಡು ಹೋಗಲಿ ಅಂತೇಳಿ ಇಲ್ಲಿಂದಲೇ ನಾನು ಮಹಾತ್ಮ ಪಾಲಿಕೆ